ಪ್ರಿಯ ಸ್ನೇಹಿತರೆ, ನಮಸ್ಕಾರ. ಇಲ್ಲಿವರೆಗೆ ಸಾಕಷ್ಟು ವಿಷಯಗಳ ಬಗ್ಗೆ ಹಲವಾರು ಸಂಚಿಕೆಗಳಲ್ಲಿ ಬೇರೆ ಬೇರೆ ವಿಷಯಗಳನ್ನು, ಬೇರೆ ಬೇರೆ ವಿಚಾರಗಳನ್ನು, ರಾಜಕೀಯ, ಸಾಹಿತ್ಯ, ಸಾಮಾಜಿಕ, ಇನ್ನಿತರ ಇನ್ನಿತರ ಹಲವಾರು ವಿಷಯಗಳ ಬಗ್ಗೆ ಮಾತನಾಡಿದ್ದೀನಿ, ಚರ್ಚೆ ಮಾಡಿದ್ದೀನಿ. ಸ್ನೇಹಿತರೆ, ನಮ್ಮೊಳಗೆ ಇರ್ತಕ್ಕಂಥ ನ್ಯೂನ್ಯತೆಗಳನ್ನು, ನಮ್ಮ ದೌರ್ಬಲ್ಯಗಳನ್ನು, ನಮ್ಮ ಬೇಜವಾಬ್ದಾರಿತನದ ಮಾತುಗಳನ್ನು ನಾವು ಯಾವತ್ತೂ ಗಮನಿಸೋದೇ ಇಲ್ಲ. ಇದಕ್ಕೆ ನಾನೇನು ಹೊರತಾಗಿಲ್ಲ, ನಾನು ನಿಮ್ಮೊಳಗೊಬ್ಬನೇ. ಸ್ನೇಹಿತರೆ, ನಾವು ಸಾಕಷ್ಟು ಖರ್ಚು ಮಾಡಿ ಲಕ್ಷಾಂತರ ರೂಪಾಯಿ ವ್ಯಯ ಮಾಡಿ ಯಾತ್ರೆಗಳನ್ನು, ದೇವಸ್ಥಾನಗಳನ್ನು ಸುತ್ತುತ್ತೀವಿ, ಪುಣ್ಯಕ್ಷೇತ್ರಗಳಿಗೆ ಹರಕೆ ಹೊತ್ಕೊಳ್ತೀವಿ, ಅದೆಷ್ಟು ದಾನ ಧರ್ಮ ಅಂತ ನಾವು ಮಾಡ್ತಾನೆ ಇರ್ತೀವಿ. ಆದರೆ ಒಂದು ವಿಷಯ ತಿಳ್ಕೊಳ್ಬೇಕು, ಎಲ್ಲೇ ಹೋದರೂ ಕೂಡ ದೇವರನ್ನು ಕಾಣಲಿಕ್ಕೆ, ದರ್ಶನ ಪಡೆಯಲಿಕ್ಕೆ, ಪಾಪವನ್ನು ಮುಕ್ತ ಮಾಡಿಕೊಂಡು ಬರಲಿಕ್ಕೆ ಅಂತಲೇ ನಾವೆಲ್ಲ ಇಷ್ಟೊಂದು ಪರದಾಡ್ತಾ ಇದ್ದೀವಿ. ಸಾಕಷ್ಟು ಸಂಪಾದನೆ ಮಾಡಿರ್ತೀವಿ, ಅಧಿಕಾರ ಇರುತ್ತದೆ, ಎಲ್ಲವೂ ಇರುತ್ತದೆ. ಆದರೆ ನಾವು ಒಂದನ್ನು ಮರ್ತಿರ್ತೀವಿ, ನಮ್ಮನ್ನು ಎತ್ತವರನ್ನು ಕಡೆಗಾಣಿಸಿ ನಾವು ದೂರ ದೂರ ಆಗಿ ನಾವು ಬದುಕಲು ಪ್ರಯತ್ನ ಮಾಡ್ತಿರ್ತೀವಿ. ಆದರೆ ಹತ್ತು ದೇವರನ್ನು ಪೂಜಿಸುವುದಕ್ಕಿಂತ ಹೆತ್ತ ದೇವರನ್ನು ಪೂಜಿಸುವಂಥ ಪುರಾಣ ಕಥೆಗಳಲ್ಲೇ ಹೇಳಿದ್ದಾರೆ. ಆದರೆ ನಾವು ಇವತ್ತ ಅದೇ ಪುರಾಣ ಹರಿಕಥೆಗಳನ್ನು ಓದಿದರೂ ಕೂಡ ನಮ್ಮದೇ ಮನೆಯಲ್ಲಿ ಇರ್ತಕ್ಕಂಥ, ನಮಗೆ ಜನ್ಮ ನೀಡಿರ್ತಕ್ಕಂಥ ತಂದೆ ತಾಯಂದಿರನ್ನು ಇವತ್ತು ಪೂರ ಕಡೆಗಾಣಿಸ್ಬಿಟ್ಟಿದ್ದೀವಿ. ಅದೆಲ್ಲೋ ಒಂದು ಹರಿದ ಸೀರೆಯನ್ನು ಉಟ್ಕೊಂಡು, ಅರೆಬೆಂದ ರೊಟ್ಟೆಯನ್ನು ತಾನೇ ಸುಟ್ಕೊಂಡು ಹೊಟ್ಟೆ ತುಂಬಿಸ್ಕೊಂಡು ಬದುಕ್ತಾ ಇರ್ತಕ್ಕಂಥ ಜೀವದ ಕಡೆ ನಾವು ನೋಡೋದೇ ಇಲ್ಲ. ವೇದಿಕೆಗಳ ಮೇಲೆ ಸಾಕಷ್ಟು ಮಾತನಾಡ್ತೀವಿ, ಅಮ್ಮ ಅಪ್ಪನ ಬಗ್ಗೆ ಮಾತನಾಡ್ತೀವಿ, ಆದರೆ ಪ್ರಾಕ್ಟಿಕಲ್ ಆಗಿ ಆ ಕೆಲಸವನ್ನು ನಾವು ಯಾವತ್ತೂ ಮನೆಯಲ್ಲಿ ಮಾಡೋದೇ ಇಲ್ಲ. ಸ್ನೇಹಿತರೆ, ಒಂದು ಅರ್ಥ ಮಾಡ್ಕೊಳ್ಬೇಕು, ಯಾವತ್ತು ನನ್ನ ಮಕ್ಕಳು ನನ್ನನ್ನು ಹೊರಗಿಟ್ಟಿದ್ದಾರೆ, ನನಗೆ ಊಟ ಆಗ್ತಾ ಇಲ್ಲ, ಒಳ್ಳೆ ಬಟ್ಟೆ ತರ್ತಾ ಇಲ್ಲ ಅಂತ ಯಾವತ್ತೂ ಆ ಎತ್ತ ತಾಯಿ ತಂದೆ ಹೇಳ್ಕೊಳ್ಳೋದೇ ಇಲ್ಲ. ಎಲ್ಲಿ ನನ್ನ ಮಗನ ಪ್ರೆಸ್ಟೇಜು ಹಾಳಾಗುತ್ತದೆ, ಗೌರವಕ್ಕೆ ಧಕ್ಕೆ ಬರ್ತದೆ, ನಾಲ್ಕು ಜನರ ಮುಂದೆ ನಾನು ಈ ಪರಿಸ್ಥಿತಿಯಲ್ಲಿ ಕಾಣಿಸ್ಕೊಳ್ಬಾರ್ದು ಅಂತ ಅದು ಯಾವಾಗಲೂ ಮನೆಯಿಂದ ಆಚೆ ಬರದೇನೆ ನಮ್ಮನ್ನು ಹರಿಸುತ್ತಾ ಒಳ್ಳೆಯದಾಗಲಿ ಅನ್ನುತ್ತಾ ಅದು ಹಾಗೆ ಕಣ್ಣೀರಲ್ಲಿ ಕೈ ತೊಳಿತಾ ಸೈಲೆಂಟಾಗಿ ಮನೇಲಿ ಇಟ್ಬಿಡ್ತಾರೆ. ಇಂಪ್ಯಾಕ್ಟ್ ಸಿ ಏನಾಗ್ತಾ ಇದೆ, ನಾವೆಲ್ಲ ಯಾವುದರತ್ತ ಸಾಧನೆ ಮಾಡಲಿಕ್ಕೆ ಹೊರಟಿದ್ದೀವಿ.
ನಮಗೆ ನೆನಪಿರ್ಬೇಕು ಸ್ನೇಹಿತರೆ, ನಾವು ಒಂದಿನ ಮುದುಕರಾಗ್ತೀವಿ, ನಮಗೂ ಆ ಸ್ಥಿತಿ ಬರ್ತದೆ. ನಮ್ಮ ಮಕ್ಕಳು ನಮ್ಮನ್ನು ದೂರ ಇಟ್ಟು ಬೇರೆ ಹೋದಾಗ ನಮಗೆ ಆವಾಗ ಜ್ಞಾನಕ್ಕೆ ಜ್ಞಾನೋದಯವಾಗುತ್ತದೆ. ನಾವು ನಮ್ಮ ತಂದೆ ತಾಯಂದ್ರನ್ನ ಹೊರಗಿಡಬಾರ್ದಾಗಿತ್ತಂತ. ಆದರೆ ಈ ವಯಸ್ಸಲ್ಲಿ ಯಾವುದು ಕಾಣಿಸೋದೇ ಇಲ್ಲ. ನಾವು ಮಾಡಿದ್ದೇ ಸರಿ, ನನ್ನ ಹೆಂಡತಿ ಅಥವಾ ನನಗೆ ಸಂಬಂಧಿಕರು ಹೇಳಿದ್ದೇ ಸರಿ, ಮುದುಕರೊಟ್ಟಿಗೆ ಇರೋದರಿಂದ ಕಿರಿಕಿರಿ ಜಾಸ್ತಿ ಆಗ್ತದೆ, ನಾವು ದೂರ ಇರಬೇಕು, ನೆಮ್ಮದಿಯಾಗಿರಬೇಕು. ಅದೆಷ್ಟೋ ನೆಮ್ಮದಿಗಳನ್ನು ಕಳೆದುಕೊಂಡು ತಮ್ಮ ವೈಯಕ್ತಿಕ ಜೀವನದ ಸುಖ ದುಃಖಗಳನ್ನು ಮರೆತು ನಮಗಾಗಿ ಜೀವನ ಇಡೀ ತೆಗೆದು ನಮ್ಮನ್ನು ಈ ಮಟ್ಟಕ್ಕೆ ಬೆಳೆಸಿದವರನ್ನು ನಾವು ದೂರ ಮಾಡಿ ಬದುಕ್ತಾ ಇದ್ದೀವಲ್ಲ, ನಾವು ಒಂದಿನ ಮುದುಕರಾಗಿ ನಾವು ಅದೇ ಸ್ಥಿತಿಯಲ್ಲಿ ಬಂದಾಗ ನಮ್ಗೆ ಅದೆಷ್ಟು ನೋವಾಗಬೇಡ, ನಮ್ಮ ಮಕ್ಕಳ ಬಗ್ಗೆ ಅದಷ್ಟು ನಮಗೆ ಬೇಜಾರಾಗೋದಿಲ್ಲ. ಆದರೆ ಯಾವತ್ತಾದರೂ ನಮ್ಮ ತಂದೆ ತಾಯಿ ನಮ್ಮ ಬೆಳವಣಿಗೆಯನ್ನು ನೋಡಿ ಯಾವತ್ತು ಬೇಜಾರಾಗಲೇ ಇಲ್ಲ. ಒಂದು ತುತ್ತು ಅನ್ನ ಹಾಕದೇ ಇದ್ರೂ ಪರವಾಗಿಲ್ಲ, ಅವನು ಚೆನ್ನಾಗಿರಲಿ ಭಗವಂತ ಅಂತ ಅದೆಷ್ಟೋ ಬಾರಿ ಅದೆಷ್ಟೋ ದೇವರುಗಳಿಗೆ ಹರಕೆ ಹೊತ್ತು ನಮ್ಮನ್ನು ಹರಿಸುತ್ತಲೇ ಬದುಕ್ತಿದ್ದಾರೆ. ಸ್ನೇಹಿತರೆ, ಹೀಗಾಗಬಾರ್ದು ಅಂದರೆ ನಾವು ಶಿಕ್ಷಣ ಪಡೆದುಕೊಂಡು ವಿದ್ಯಾವಂತರಾಗಿ ಬುದ್ಧಿವಂತರಾಗಿ ನಾವು ಇದನ್ನು ಈ ಥರ ಅವರನ್ನು ದೂರ ಇಡುವುದು ಎಷ್ಟರ ಮಟ್ಟಿಗೆ ಸಮಂಜಸ ಅಲ್ವಾ? ಅದೆಷ್ಟೋ ಮಕ್ಕಳಿಗೆ ತಂದೆ ತಾಯಿನಿಲ್ಲದೆ ಪರದಾಡ್ತಕ್ಕಂಥ, ಅನಾಥರಾಗಿ ಬದುಕ್ತಕ್ಕಂಥ ಜನರ ಮಧ್ಯೆ ನಮಗೆ ತಂದೆ ತಾಯಿ ಎಲ್ಲನೂ ಇದ್ದು ದೂರ ಮಾಡಿ ಎಲ್ಲೋ ಕಾಣದೇ ಇರತಕ್ಕಂಥ ದೇವರಿಗೆ ಹರಕೆಯೊತ್ತು ಕಾಲ್ನಡಿಗೆಯಲ್ಲಿ ನಡೆದು ಹೋಗಿ ಬೇಡಿಕೊಂಡು ಬರ್ತಕ್ಕಂಥದ್ದಿದೆಯಲ್ಲ, ಅದು ಎಷ್ಟರ ಮಟ್ಟಿಗೆ ಭಗವಂತ ಸ್ವೀಕಾರ ಮಾಡ್ತಾನೆ ಅನ್ನೋದು ನಮಗೆ ಅರಿವಿಗೆ ಬರಬೇಕು. ನಮ್ಮನ್ನು ನಾವು ತಿದ್ಕೊಳ್ಬೇಕು ಅಂದಾಗ ಈ ಸಮಾಜ ಕೂಡ ತಿದ್ದಿಕೊಳ್ಳುತ್ತದೆ ಅಂತ ಅನ್ನೋದು ನನ್ನ ಭಾವನೆ. ಮತ್ತೊಂದು ಸಂಚಿಕೆಯೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೆ ಕಾಯ್ತಾ ಇರಿ. ಇಂತಿ ನಿಮ್ಮ ಪ್ರೀತಿಯ ಡಾಕ್ಟರ್ ನಂದು ಪೂಜಾರಿ.